ಸೊ ನೋಡಿ ಕುರಿನ ಸಾಕಿದ್ದಾರೆ. ಆಗ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓಹೋ ನೋಡ್ರಿ, ಡಿಫ್ರೆಂಟ್ ಮಂಚ ಗಾಡ್ದೈತಿ. ಏನೋ ಒಂಥರ ಈ ಥರ ಇದ್ಬಿಟ್ರಿ ನಿಜವಾಗ್ಲೂ ದಿವಸಕ್ಕೊಂದು 10 ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ ಏನಪ್ಪ ಯೂಟ್ಯೂಬ್. ಅರ್ಧ ಗಂಟೆ ಸುಮಕ ನವಿಲು ಕಾರಣ ಬಂದರೆ ಇದೊಂದು ಎಲೆಕ್ಷನ್ ಇದಾರೆ, ಚೆಕಿಂಗ್ ಮಾಡ್ತಾರೆ. ಏಮಾಗೆ ಚಾಕ್ಲೇಟ್ ತೊಗೊಂಬಂದಾರ, ನನಗೊಂದ ನಿನಗೊಂದು. ಹಾಂ, ನನಗೊಂದ ನಿಂಗೊಂದು ಬೇಡ, ಏನೇತೀನಿ ಎಂಜಾಯ್. ಪಾಪ ಅವ್ರು ಶಾಕ್ ಆಗೋಗ್ಬಿಟ್ರು, ಏನು ಮಾತಾಡ್ಬೇಕಂತ ಗೊತ್ತಾಗಿಲ್ಲ,
ಫುಲ್ ಶಾಕ್ ಅವರು.
ಫುಲ್ ಶಾಕ್ ಆಗ್ಬಿಟ್ರು. ಸೊ ಸಡನ್ನಾಗಿ ಇದು ಮಾಡಿದ್ವಲ್ಲ ಪಾಪ. ಅವ್ರು ಇನ್ನೂ ಡ್ಯೂಟಿ ಹಾಕಿದ್ದಾರೆ, ಡ್ಯೂಟಿ ಮುಗಿಸ್ಕೊಂಡು ಇನ್ನೂ ಡ್ಯೂಟಿ ಮುಗ್ದಿಲ್ಲ ಅವರು. ಸೊ ಇವಾಗ ಬಂದು ಮತ್ತೆ ಡ್ಯೂಟಿ ಹೋಗ್ತಾರೆ. ಏನು ಕೆಲಸ ಮಾಡ್ತಾರೆ ಅವರು?
ಫೈನಾನ್ಸಲ್ಲಿ ಕೆಲಸ ಮಾಡ್ತಾರೆ, ಮ್ಯಾನೇಜರ್ ಆಗಿ.
ಫೈನಾನ್ಸಲ್ಲಿ ಇದ್ದಾರೆ. ಇವಾಗ ಅವ್ರ ಮನೆಗೆ ಹೋಗಿ ನಿಮಗೆ ಆಮೇಲೆ ಸಿಗ್ತೀನಿ. ಕ್ಯಾಮ್ರಾ ದೂರ ಇತ್ತು ಅವ್ರ ರಿಯಾಕ್ಷನ್ ಕೊಟ್ಟಾಗ ಗೊತ್ತಾಯ್ತು, ಬಟ್ ಖುಷಿ ಆದ್ರು. ಹಾಂ ಸರ್ ಅಲ್ಲ ಸುಬಕ ಹಾಂ ಅವ್ರದಾನ ಇದು ಮನೆ ಮನೆ ಬರತ್ತೆ, welcome ಮಾಡಕತ್ತಾನೆ.
ತುಂಬ thanks ನನಗೋಸ್ಕರ ಬಂದಿದ್ದಕ್ಕೆ.
ಹಾಂ ಲೈ ಇವಾಗ ಕರೆಕ್ಟ್ 6:36 ಆಗಿದೆ. ಸೊ 6:36ಕ್ಕೆ ನಮ್ಮ ಸಿದ್ದವ್ರು ಇದಾರಲ್ಲ, ಸೊ ಅವ್ರ ಮನೆಗೆ ಬಂದ್ವಿ. ಇದ್ರ ಬ್ರೋ ಸಣ್ಣ ಮನೆ ಸಣ್ಣ ಮನೆ ಅಂತ ಹೇಳ್ತಿದ್ರು. ಸೊ ಮನೆ ಹೆಂಗಿದೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಖುಷಿಯಾಗದಾರ ಅನ್ನೋದು ಮುಖ್ಯ. ಸಿದ್ದು ಇದಾರಲ್ಲ, ಸೊ ಅವ್ರ ಅಮ್ಮರು ಆಕಳನ್ನೆಲ್ಲ ಸಾಕೊಂಡಿದ್ದಾರೆ. ಇದು ನಮ್ಮ ಸಿದ್ದವ್ರ ಮನೆ. ಸೊ ಒಳಗಡೆ ಎಲ್ಲ ಹೋಗಿ ಬಂದ್ವಿ. ಬರ್ತಡೇ ಕೇಕ್ ಕಟ್ ಮಾಡೋದು ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಓವರ್ ಆಲ್ ವ್ಯೂ ಮಾತ್ರ ಸಖತ್ತಾಗಿತ್ತು. ಸೊ ನೋಡಿ ಎಷ್ಟು ಪ್ರಶಾಂತವಾಗಿದೆ. ಅಮ್ಮ ಇಲ್ಲಿ ಏನು ಬೆಳಿತಾರಮ್ಮ ಇಲ್ಲಿ?
ತೊಗರಿ ಕಡಲೆಕಾಯಿ
ಹೌದ್ರಾ? ಬೆಳೆ ಗಿಳಿ ಬಂದಾಗ ಮಜಾ ಇರ್ತತ್ರಲ್ಲ, ಮಸ್ತ್ ತಣ್ಣಗಿರ್ತೈತಿ.
ಸಾಕೋದು ತೊಗರಿ ಜಾಸ್ತಿನಾ? ತೊಗರಿ ಶೇಂಗಾ,
ಹಂಗಾರೆ ಏನು ತೊಗರಿ ಬೇಕಾದ್ರೆ ಹಂಗೆ ತಗೊಂಡು ಹಿಂಗೆ ಬೇಸ್ಕೊಂಡು ತಿನ್ಬಿಡೋದು ಹಂಗಾರೆ. ಇಲ್ಲೇ ಹೊಲ ತೊಗರಿ ಅದನ್ನ ಭಾಳ ಬೆಳಿತಾರಂತ, ಆಲ್ಮೋಸ್ಟ್ ತೊಗರಿನೇ ಭಾಳ. ಸೊ ಶೇಂಗಾ ತೊಗರಿ ನೋಡ್ರಿ, ನಾವಾದ್ರೆ ದಾವಣಗೆರೆಗೆ ಶೇಂಗಾ ತೊಗರಿ ತಗೊಂಬಂದು ದುಡ್ಡು ಕೊಟ್ಟು ತಗೊಂಬಂದು ತಿನ್ಬೇಕು.
ತೊಗರಿ ಶೇಂಗಾ
ಬಟ್ ಏನಿಲ್ಲ, ಬೆಳೆದಿರ್ತಾರೆ ತಗೊಂಬರೋದು, ಆರಾಮನೆ ಬೇಸ್ಕೊಂಡು ತಿಂದ್ಬಿಡೋದು. ಬಟ್ ನಾವು ಆರಾಮ ಅಂತೀವಿ, ಬಟ್ ಅದು ಕಷ್ಟ. ಅಂದರೆ ಬೆಳೆಯೋದು ಇಳಿಯೋದು ಏನು ಕಷ್ಟ ಅಂತ ಅವ್ರಿಗೆ ಗೊತ್ತಿರ್ತೈತೆ.
ಬೆಳೆದಿರೋ ಕಷ್ಟ.
ನಾವೇನೋ ಗೊತ್ತಾ ಮಾತಿಗೆ ಅಂದ್ಬಿಡ್ತೀವಿ, ಇಲ್ಲಿ ಹೊಲ ಐತಿ ತಗೊಂಬಂದು ತಿಂದ್ಬಿಡ್ತೀವಿ ಅಂತೇಳಿ. ಅದು ಬೆಳೆಯೋ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಬಿಸಿಲು ಸ್ವಲ್ಪ ಭಾಳ ಆರಾಮ, ಯಾಕಂದರೆ ಬಳ್ಳಾರಿ ಇನ್ನೇನು ಹತ್ರ ಅಲ್ಲ, ಬಳ್ಳಾರಿ ಬಿಸಿಲು ಎಲ್ಲರಿಗೂ ಗೊತ್ತೇ ಇರುತ್ತೆ. ಗುಲ್ಬರ್ಗ ಹೆಂಗೋ ಹಂಗೆ ಈ ಕಡೆಗೆ ಬಳ್ಳಾರಿ ಬಿಸಿಲು, ಇದು ಬಳ್ಳಾರಿ ಪಕ್ಕನೇ ಇರೋದು. ಸೊ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತೆ, ಬಟ್ ಬಳ್ಳಾರಿಗಿಂತ ಸ್ವಲ್ಪ ಕಮ್ಮಿ ಅಷ್ಟೇ. ಸೊ ಬನ್ನಿ ಹಾಗೆ ಒಂದು ರೌಂಡ್ ಆಡ್ಕೊಂಬರೋಣ. ಹಾಯ್.
ನಾನು ತಕ್ಕಂಡ.
ಸೊ ನೋಡಿ ಎಷ್ಟು ಪ್ರಶಾಂತವಾಗಿದೆ ಪ್ಲೇಸ್, ಹೊಲ. ಸೊ ಇಲ್ಲಿ ಮಣ್ಣೆ ಬೇರೆ ಥರ, ಇಲ್ಲಿ ಕೆಂಪು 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 ಮಣ್ಣಿದೆ, ಹಾಗೆ ಕಲ್ಲು ಕೆಂಪು ಮಣ್ಣು. ನಮ್ಮ ಕಡೆಗೆ ಸ್ವಲ್ಪ ಕರಿ ಮಣ್ಣು, ಕಪ್ಪು ಮಣ್ಣು ಭಾಳ ನಮ್ಮ ಸೈಡು. ಬಟ್ ಈ ಕಡೆ ಕೆಂಪು ಮಣ್ಣಲ್ಲ, ಹಂಗಾಗಿ ಶೇಂಗಾ ಮತ್ತು ತೊಗರಿ ಬೆಳೀತಾರೆ. ಸೊ ಈ ಮಣ್ಣಿಗೆ ಶೇಂಗಾ ತೊಗರಿನ ಬರೋದು. ಸೊ ನೋಡಿ ಕುರಿನೇ ಸಾಕಿದ್ದಾರೆ. ಏನೋ ಒಂಥರ ಏ ಚೆನ್ನಾಗಿಲ್ಲ ಪ್ಲೇಸ್ ಅಂದ್ರೆ ಸಖತ್ತಾಗೈತಲ್ಲ, ಡಿಫ್ರೆಂಟ್ ಆಗೈತೆ.
ಹ್ಮ್ ಹ್ಮ್
ಏಳು ಸುಮ್ಮನೆ ಅಡ್ಡಾಡ್ತದೆ ಹಾಗೆ.
ಹೋದಾಗ ಮಳ್ಳಾಗಿದ್ದಾಕತ್ತಲ್ಲ ಹಂಗತ್ತೈತಿ.
ಓಹೋ, ಬೀಚಿಗೆ ಹೋದ ಮಳಲಾಗಿದ್ದಂಗೆ ಆಗ್ತೈತೆ ಅಂತೇಳಿ. ಚೆನ್ನಾಗಿದೆ ಪ್ಲೇಸ್ ಒಂಥರ ಚೆನ್ನಾಗೈತೆ.
ಹ್ಮ್.
ಸೊ ಸುತ್ತಲೂ ಈ ಥರ ಇದೆ ನೋಡಿ.
ಅಮ್ಮ ಬೇಸಿಗೆ ರಜೆಗೆ ಹೋಗ್ತೈತೆ ಅಂತಲ್ಲ ಬೀಚಿಗೆ.
ಎಲ್ಲಿಗೆ? ಯಾವಾಗ ಹೇಳ್ತಾವ? ಸೊ ಹಿಂಗೆ ಇದ್ಬಿಟ್ರೆ ಇನ್ನೊಂದು ಏನು ಗೊತ್ತಾ, ಈ ಥರ ಪ್ಲೇಸ್ ಇದ್ಬಿಟ್ರೆ ನಮಗೆ ವಿಡಿಯೋ ಮಾಡೋಕೆ ಮಸ್ತಲ್ಲ. ಮನೆ ಮುಂದೆ ಏನಾರ ಈ ಥರ ಇದ್ಬಿಟ್ರೆ. ಸೊ ನೋಡಿ ಮನೆಯಲ್ಲಿದೆ, ಮನೆ ಮುಂದ್ಗಡೆ ಈ ಥರ ಜಾಗ, ಈ ಥರ ವಿಡಿಯೋಗಳನ್ನ ಆರಾಮ್ ಮಾಡ್ಬೋದು. ಈ ಥರ ಚೇರ್ ಹಾಕೊಂಡು ನೀವು ಕುತ್ಕೊಂಡ್ಬಿಟ್ರೆ ಒಳ್ಳೊಳ್ಳೆ ಆ್ಯಂಗಲ್ಗಳು ತಗೋಬೋದು. ಸಾಕಾಗಿದೆ ಮಾತ್ರ.
ಪ್ಲೇಸ್ ಸಖತ್ತಾಗಿ ಇಷ್ಟ ಆಯ್ತು. ಭಾಳ ಜಾಗ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಮನೆ ಮುಂದೆನೇ ಹೊಲ ಇದೆ. ಸೊ ಆರಾಮಾಗಿ ಇನ್ನು ಇಲ್ಲಿ ಏನಾರು ಬೆಳೆ ಗಿಳೆ ಇದ್ದಾಗ ಮಾತ್ರ ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಏನಾರು ಮಳೆ ಗಿಳೆ ಬಂದು ಬೆಳೆ ಏನಾರು ಬೆಳೀತಾರಲ್ಲ, ಅವಾಗ ಒಂದ್ಸರಿ ಬಂದು ಇಲ್ಲಿ ವಿಡಿಯೋ ಮಾಡಕ್ಕೆ ಟ್ರೈ ಮಾಡಿ. ಸೊ ನೋಡೋಣ, ಅದೊಂದ್ಸರಿ ಆದರೆ ಟ್ರೈ ಮಾಡೋಣ. ಓಹೋ ನೋಡ್ರಿ, ಡಿಫ್ರೆಂಟ್ ಮಂಚ ಮಕ್ಕನಕ್ಕೆ,
ಅಯ್ಯೋ, ಇದಂತರ ಮಚ್ಚ.
ಮಂಚ ಇದು ಮಕ್ಕನಕ್ಕೆ. ಮರಿ ಉಯ್, ಕಣ್ಣು ನೋಡೋದು ಹೆಂಗದವೆ, ಬೆಕ್ಕಿನ ಕಣ್ಣು. ಕುತಯಮ್ಮ ನೋಡೋಣ, ಒಳಗಡ್ದತ್ತ.
ಇಲ್ಲಪ್ಪ, ಇಲ್ಲ ಇಲ್ಲ,
ಏ ಕುತಯಮ್ಮ ನೋಡೋಣ. ಏಯ್ ಅಲ್ಲಿ ಅಲ್ಲಿ ನೋಡ. ಏನಿಲ್ಲ, ಏನ ಏನ ಎದುರೇ ಬಿಟ್ಲಿ ಅಮ್ಮ, ಗಾಡ್ದೈತಿ.
ಬಂದ್ರೆ ಅನ್ಕೊಂಡೆ.
ಕುತ್ಕೋಬೋದಮ್ಮ? ಕೂತಾಳಮ್ಮ ಅಂದ್ರೆ ಹೆದರ್ತಾಳೆ. ಹಾಂ, ಕುಂದ್ರಬೋದು ಕುಂದ್ರಬೋದು. ವಾ ಆಯ್ ಸಖತ್ತಾಗೈತಿ ಇದು ಮಾತ್ರ. ರಘು ಏನೋ ಒಂಥರ ಈ ಥರ ಇದು ಬಿಡ್ರಿ, ನಿಜವಾಗ್ಲೂ ದಿವ್ಸಕ್ಕೊಂದು 10 ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ ಏನಪ್ಪ ಯೂಟ್ಯೂಬಿಗೆ, ಗೊತ್ತಿಲ್ಲ.
ಇಲ್ಲಿಗೆ ಬಂದಿದ್ದೀನಿ ನಾನು, ತುಂಬಾ ಸಲ ಬಂದಿ.
ಯಾವಾಗ? ಹೌದಾ?
ಒಳಗೆ ಬಂದಿದ್ದಿಲ್ಲ ಅಷ್ಟೇ, ಅಲ್ಲಿ ಮಟ್ಟ ಬಂದೋಗಿದ್ದು.
ಹಾಂ, ಅಲ್ಲೇ ಬೇಡಮ್ಮ, ಹಂಗೆ ಹೋಗಿ. ಬಟ್ ನಾವು ಹಿಂಗೆ ಕರ್ಕೊಂಬರ್ತೀವಿ. ನಾನು ಹೇಮ ಇಬ್ಬರು ಆರಾಮ್ ಕೂತ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಹ್ಞೂ, ಹೆಂಗೆ ಅನಿಸ್ತಾ ಇದೆ ಮೇಡಮ್ ನಿಮಗೆ?
ಚೆನ್ನಾಗಿ.
ಚೆನ್ನಾಗೈತಾ? ಹಾಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಮ್ಮ ಚಳ್ಳಕೆರೆಯಲ್ಲಿರೋ ಸಾಯಿಬಾಬಾ ಮಂದಿರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ, ಮಿಸ್ ಮಾಡಿದೆ ನೋಡಿ. ಜಸ್ಟ್ ಇವಾಗ ಇಲ್ಲಿ ಕುತ್ಕೊಂಡು ಇನ್ನೇನಪ್ಪ ಮೈಂಡಿಗೆ ಬಂದಿದ್ದು ಅಂದರೆ ಮಳೆ ಬರ್ತಾ ಇರ್ಬೇಕಂತೆ, ಆರಾಮ ಇಲ್ಲಿ ಕೂತ್ಕೋಬೇಕಂತೆ ಒಂದು ಅರ್ಧ ಗಂಟೆ. ಸೋಮಕ್ಕ ಇದು ಎಳೆ ಟೈಮ್ ಹೇಳಕತ್ತೀನಲ್ಲ, ಸೊ ಒಂದ್ಸರಿ ಇವಳು ಮುಂದೆ ಹೇಳಿದ್ದೆ, ಅದಾದ್ಮೇಲೆ ಮತ್ತೆ ಗೋಪುರ ಆನ್ ಮಾಡ್ಕೊಂಡು ಮತ್ತೆ ಇನ್ನೊಂದ್ಸರಿ ಮಾತಾಡಕತ್ತೀನಲ್ಲ, ಹಂಗೆ ತಲೆ ಹಿಡ್ಕೊಂತ ಇದ್ದಾಳೆ. ಹೌದಾ, ಎರಡೆರಡು ಸರಿ ಹೇಳ್ತಿದ್ದೀನಿ ಅಂತೇಳಿ. ಸೊ ಒಂದ್ಸರಿ ನಾವು ಯೋಚನೆ ಮಾಡ್ಬೇಕು, ನಮ್ಮ ಮೈಂಡಿಗೆ ಬಂದಿಂದ ಮತ್ತೆ ಕ್ಯಾಮ್ರಾ ಆನ್ ಮಾಡಿ ನಿಮಗೆ ಹೇಳ್ಬೇಕಲ್ಲ, ಸೊ ಅದು ಇವಳಿಗೆ ನಂಗೆ ಗೊತ್ತಾಗಲ್ಲ, ಮುಂದೆ ಬರ್ತಾ ಬರ್ತಾ ಅವಳಿಗೆ ಗೊತ್ತಾಗತ್ತೆ ಅವಳಿಗೆ. ಸೊ ಇಲ್ಲಿ ಇವಾಗ ಸಾಯಿಬಾಬಾ ಮಂದಿರಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಸೊ ಆ ವಿಡಿಯೋನ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ. ಕೋಳಿ ಕುರಿ ಆಕಳು ಅಷ್ಟೇ ಸಾಕಿರೋದಲ್ಲ, ಅದ್ರ ಜೊತೆಗೆ ನೋಡ್ರಿ ನವಿಲು ಏನು ಸಖತ್ತಾಗಿದೆ ನವಿಲು. ಸೊ ಇಲ್ಲೇ ಬೆಳೆದಿರೋದಂಥದ್ದು, ಎನಿ ಟೈಮ್ ಇಲ್ಲೇ ಇರುತ್ತಂತೆ ನವಿಲು. ಬರ್ತಾರೆ. ಹಾಯ್, ಸೊ ಕೇಕ್ ಬಂತು. Birthday girl, birthday girl. ತಿರ್ಸಾ ನೀವು ಚೆನ್ನಾಗಿ ಹೇಳ್ತಾನೆ. ಖುಷಿ ಆಗ್ಬಿಟ್ಲ. ಇವತ್ತೆಲ್ಲ ಇವತ್ತೇ ತಿರ್ಸ್ತಿ, ಇವತ್ತು ತಿರ್ಸ್ತೀವಣ.
ಸಿದ್ದು ಇಸ್ಕೊಳ.
ಉಲ್ಟಾ ತಿರ್ಸಿಲ್ಲ ಅಂದ್ರೆ
ಸುಮ್ಮನೆ ವೇಸ್ಟ್ ಆಯ್ತು.
ಇವಾಗ ಹುಡುಗಿ ಯಾಕೆ
ನೋಡಿ ನೋಡಿ, ಜಲ್ದಿ ಜಲ್ದಿ ಜಲ್ದಿ.
Happy birthday to you. Happy birthday Chintu.
First ನಮ್ಮೆಲ್ಲರ ಪರವಾಗಿ, ದಾವಣಗೆರೆಯಿಂದ ಪರವಾಗಿ ನಮ್ಮ ಸೊಸೆ ತಿನ್ನಿಸ್ತಾಳೆ. Barthday ಸ್ಪೆಷಲ್ ಹೋಳಿಗೆ, ತುಪ್ಪ, ಸ್ವೀಟು. ಕಾರ್ನೆ ಬಂದರೆ ಇದೊಂದು ಎಲೆಕ್ಷನ್ ಇದಾರೆ, ಚೆಕಿಂಗ್ ಮಾಡ್ತಾ ಇದಾರೆ. ಇವಾಗ 10 ಗಂಟೆಗೆ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಚೆಕಿಂಗ್ ಮಾಡ್ತಾ ಇದಾರೆ ಇವಾಗ. ಎಲೆಕ್ಷನ್ ಇರೋದ್ರಿಂದ ಚೆಕಿಂಗ್ ನಡೀತಾ ಇದೆ. ಬೈಕಲ್ಲಿ ಬಂದರೆ ಟೆನ್ಷನ್ ಇರಲ್ಲ, ದುಡ್ಡು ಪಡ್ಡು ಏನು ಇಲ್ಲ ಕ್ವಾರ್ಟರ್ ಇಸ್ಕೋದಕ್ಕೆ. ಸೊ ಪ್ರೆಸೆಂಟ್ ಇವಾಗ NH 4 ಹೋಗ್ತಾ ಇದ್ದೀವಿ. ಹೆಬ್ಬಾಳ ಟೋಲ್ ದಾಟ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಚೆಕಪ್ ಮಾಡ್ತಾ ಇದ್ದಾರೆ. ಹೋಗ್ತಾ ಇರೋದು. ಸೊ ಇವಾಗ ಇಲ್ಲೊಂದು ಹೈವೇ ಚೆಕಪ್ ಒಂದು ಆಯಿತು. ಇದು ಹೆಬ್ಬಾಳ ಟೋಲ್ ದಾಟ್ಕೊಂಡು ದಾವಣಗೆರೆ ಹೋಗುತ್ತೆ. ಇಲ್ಲೊಂದು ಚೆಕಪ್ ಆಯಿತು. ವ್ಯೂ ಮಾತ್ರ ಸೂಪರ್ ಆಗಿದೆ ನೋಡಿ. ಅಭಯಾಂಜನೇಯ ಸ್ವಾಮಿ.